ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಿನಲ್ಲಿ ಬಿಡುಗಡೆಯಾಗಲಿರುವ ಟಾಪ್ ಫೈವ್ ಮೊಬೈಲ್ ಫೋನ್ಗಳು ಯಾವೆಂದು ನೋಡೋಣ. Vivo V fifty Lite specifications: Android system Android V fifteen, display ಆರು ಪಾಯಿಂಟ್ ಎಪ್ಪತ್ತೇಳು inches F H D plus AMOLED, ನೂರ ಇಪ್ಪತ್ತು H Z refresh rate, processor MediaTek Dimensity ಆರು ಸಾವಿರದ ಮುನ್ನೂರು, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ, ಬ್ಯಾಟ್ರಿ ಆರು ಸಾವಿರದ ಐದುನೂರು ಎಮ್ ಎ ಎಚ್, ತೊಂಬತ್ತು ವ್ಯಾಟ್ನೊಂದಿಗೆ. ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. Tecno Camon forty Pro specifications: Android system Android V fifteen, display ಆರು ಪಾಯಿಂಟ್ ಎಪ್ಪತ್ತೆಂಟು inches F H D plus curved AMOLED, ನೂರ ನಲವತ್ನಾಲ್ಕು H Z refresh rate, processor MediaTek Dimensity ಏಳು ಸಾವಿರದ ಮುನ್ನೂರು ಅಲ್ಟಿಮೇಟ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ಎರಡುನೂರ ಐವತ್ತಾರು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಎರಡುನೂರು ಎಮ್ ಎಚ್, ನಲವತ್ತೈದು ವ್ಯಾಟ್ನೊಂದಿಗೆ. ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಆಗಿದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತೈದು. Poco F seven Ultra specifications: Android system Android V fifteen, display ಆರು ಪಾಯಿಂಟ್ ಅರವತ್ತೇಳು inches F H D plus flow AMOLED, ನೂರ ಇಪ್ಪತ್ತು H Z refresh rate, processor Snapdragon eight Elite, rear camera ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಮೂವತ್ತೆರಡು ಮೆಗಾ ಪಿಕ್ಸೆಲ್ ಪ್ಲಸ್ ಐವತ್ತು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ಎರಡುನೂರ ಐವತ್ತಾರು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಮುನ್ನೂರು ಎಮ್ ಎ ಎಚ್, ನೂರ ಇಪ್ಪತ್ತು ವ್ಯಾಟ್. ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಆಗಿದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. Infinix Note fifty Pro Plus specifications: Android system Android V fifteen, display ಆರು ಪಾಯಿಂಟ್ ಎಪ್ಪತ್ತೆಂಟು inches F H D plus AMOLED, ನೂರ ನಲವತ್ನಾಲ್ಕು H Z refresh rate, processor MediaTek Dimensity ಎಂಟು ಸಾವಿರದ ಮುನ್ನೂರ ಐವತ್ತು, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್ ಪ್ಲಸ್ ಐವತ್ತು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ಎರಡುನೂರ ಐವತ್ತಾರು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಎರಡುನೂರು ಎಮ್ ಎಚ್, ನೂರು ವ್ಯಾಟ್ನೊಂದಿಗೆ. ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಆಗಿದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತೈದು. Moto G five G two thousand twenty five specifications: Android system Android V fifteen, display ಆರು ಪಾಯಿಂಟ್ ಏಳು inches H D plus I P S L C D, ನೂರ ಇಪ್ಪತ್ತು H Z refresh rate, processor MediaTek Dimensity ಆರು ಸಾವಿರದ ಮುನ್ನೂರು, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎರಡು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ಅರವತ್ನಾಲ್ಕು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್, ಮೂವತ್ತು ವ್ಯಾಟ್. ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಆಗಿದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವಲ್ಲಿರುವ ಡೇಟ್ ಹತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.